ಹರಿಯಾಣದ ಉಚ್ಛನ ಕಾಲನ್ ವಿಧಾನಸಭಾ ಕ್ಷೇತ್ರದ BJP ಅಭ್ಯರ್ಥಿ ದೇವೇಂದರ್ ಚತುರ್ಭುಜ್ ಅತ್ರಿ ಅನ್ನೋರು ಕೇವಲ 32 ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ದಾರೆ. ನಾವು ಹಾಕುವಂತ ಒಂದೊಂದು ಓಟಿಗೂ ಎಷ್ಟು ಮಹತ್ವ ಇದೆ ಅನ್ನೋದು ಗೊತ್ತಾಗೋದೇ ಇಂಥ ಟೈಮ್ನಲ್ಲಲ್ವಾ? ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲಾ ಎಕ್ಸಿಟ್ ಪೋಲ್ಗಳನ್ನ ಉಲ್ಟಾ ಮಾಡಿ ಅಚ್ಚರಿಯ ಫಲಿತಾಂಶ ಹೊರಬಿದ್ದಿದೆ. BJP ಪಕ್ಷ ಸರಳ ಬಹುಮತದೊಂದಿಗೆ ಅಧಿಕಾರದ ಚುಕ್ಕಾಣಿ ಹಿಡಿಯಲಿದೆ. ಯಾಕೆ ಹೀಗಾಯ್ತು, ಏನು ಎಲ್ಲದರ ಬಗ್ಗೆ ಈಗಾಗಲೇ ವಿಶ್ಲೇಷಣೆಗಳು ಸಹ ಶುರುವಾಗಿದೆ. ಇನ್ನು ಇವತ್ತಿನ ರಿಸಲ್ಟ್ ಬಿಜೆಪಿಯ ಎಂಎಲ್ಎ ಕ್ಯಾಂಡಿಡೇಟ್ ಒಬ್ಬರಿಗೆ ಲೈಫ್ ಲೈನ್ ನೀಡಿದಂತಾಗಿದೆ. ಯಾಕೆ ಅಂತ ಕೇಳ್ತೀರಾ? ಹರಿಯಾಣದ ಉಚ್ಛನ ಕಾಲನ್ ವಿಧಾನಸಭಾ ಕ್ಷೇತ್ರದ BJP ಅಭ್ಯರ್ಥಿ ದೇವೇಂದರ್ ಚತುರ್ಭುಜ್ ಅತ್ರಿ ಅನ್ನೋರು ಕೇವಲ 32 ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ದಾರೆ. ಹೌದು, ನಾವು ಹಾಕುವಂತ ಒಂದೊಂದು ಓಟಿಗೂ ಎಷ್ಟು ಮಹತ್ವ ಇದೆ ಅನ್ನೋದು ಗೊತ್ತಾಗೋದೇ ಇಂಥ ಟೈಮ್ನಲ್ಲಲ್ವಾ? ದೇವೇಂದರ್ ಚತುರ್ಭುಜ್ ಅವರು ಬರೋಬ್ಬರಿ 48,968 ಮತಗಳನ್ನ ಪಡೆದಿದ್ರೆ, ಅವರಿಗೆ ಪ್ರತಿಸ್ಪರ್ಧಿಯಾಗಿದ್ದ Congress ಪಕ್ಷದ ಬ್ರಿಜೇಂದ್ರ ಸಿಂಗ್ ಅವರು 48,936 ಮತಗಳನ್ನ ಪಡೆದಿದ್ದಾರೆ. ಕೌಂಟಿಂಗ್ ಆರಂಭ ಆದಾಗಿನಿಂದಾನು ಇವರಿಬ್ಬರ ನಡುವೆ ಭಾರಿ ಪೈಪೋಟಿ ಇತ್ತು. ಈಗ ಫೈನಲ್ ಆಗಿ BJP ಯ ದೇವೇಂದ್ರ ಅವರು 32 ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿ BJP ಸೀಟನ್ನ ಗಿಟ್ಟಿಸ್ಕೊಂಡಿದೆ. ಅಂದ್ಹಾಗೆ ಇದರಲ್ಲಿ ಗಮನಿಸಬೇಕಾದಂತ ಮತ್ತೊಂದು ಅಂಶ ಅಂತಂದ್ರೆ, ಈ ಕ್ಷೇತ್ರದಿಂದ ಸ್ಪರ್ಧಿಸಿದಂತ ಮಾಜಿ ಉಪಮುಖ್ಯಮಂತ್ರಿ ಜನನಾಯಕ್ ಜನತಾ ಪಾರ್ಟಿ ಅಂದ್ರೆ ಜೆಜೆಪಿಯ ದುಷ್ಯಂತ್ ಚೌಟಾಲ ಅವರು ಕೇವಲ 7,950 ಮತಗಳನ್ನ ಪಡೆದು ಹೀನಾಯ ಸೋಲನ್ನ ಅನುಭವಿಸಿದ್ದಾರೆ. 2019ರ ಹರಿಯಾಣ ಚುನಾವಣೆಯಲ್ಲಿ ಕಿಂಗ್ ಮೇಕರ್ ಆಗಿದ್ದಂತ ಜೆಜೆಪಿ ಈ ಚುನಾವಣೆಯಲ್ಲಿ ಒಂದೇ ಒಂದು ಸ್ಥಾನವನ್ನ ಗೆಲ್ಲಲಾಗದೆ ಹೀನಾಯವಾಗಿ ಸೋತಿದೆ. ಈ ಮೂಲಕ ಠೇವಣಿ ಉಳಿಸಿಕೊಳ್ಳಲು ಸಹ ಇದು ವಿಫಲ ಆಗಿದೆ. 90 ವಿಧಾನಸಭಾ ಕ್ಷೇತ್ರಗಳನ್ನ ಹೊಂದಿರುವಂತಹ ಹರಿಯಾಣದಲ್ಲಿ ಇದೇ ಅಕ್ಟೋಬರ್ 5ಕ್ಕೆ ವಿಧಾನಸಭಾ ಚುನಾವಣೆ ನಡೆದಿತ್ತು. ಆಡಳಿತ ವಿರೋಧಿ ಅಲೆ, BJP ಸರ್ಕಾರದ ವಿರುದ್ಧ ರೈತರ ಆಕ್ರೋಶ, ಆಡಳಿತ ಸರ್ಕಾರದ ದುರವಸ್ಥೆ ಬಗ್ಗೆ ಜನರಿಗಿದ್ದ ಆಕ್ರೋಶ ಈ ಚುನಾವಣೆ ಫಲಿತಾಂಶದ ಮೇಲೆ ಪರಿಣಾಮ ಬೀರಲಿದೆ ಅಂತ ಊಹಿಸಲಾಗಿತ್ತು. ಎಕ್ಸಿಟ್ ಪೋಲ್ಗಳು ಕೂಡ BJP ವಿರೋಧಿ ಅಲೆ ರಾಜ್ಯದಲ್ಲಿದೆ ಅಂತ ತಮ್ಮ ಸಮೀಕ್ಷೆಗಳಲ್ಲಿ ತಿಳಿಸಿತ್ತು. ಆದ್ರೆ ಈ ಎಲ್ಲಾ ಸಮೀಕ್ಷೆಗಳು ಉಲ್ಟಾ ಆಗಿದ್ದು ಅಚ್ಚರಿಯ ಜನಾದೇಶ ಹೊರಬಿದ್ದಿದೆ. BJP ಯು ಸರಳ ಬಹುಮತದೊಂದಿಗೆ ಸರ್ಕಾರವನ್ನ ರಚಿಸಲಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.